ಓಕೆ, ಇವಾಗ ನೀವೇ ಎಲ್ಲರೂ ಇವಾಗ ಬರ್ಡೇ ವಿಶಸ್ ಹಾಡು ಆಡ್ಬೇಕು. ಓಕೆ, ಡಿಫ್ರೆಂಟ್ ಆಗಿರೋದಾ ಬರ್ಡೇಗೆ? ಬನ್ನಿ ಬನ್ನಿ ನೀತು, ತನಿಷಾ ಅವರೇ, ನಮ್ರತಾ ಅವರೇ. ಇಲ್ಲ, ಇವಾಗ ನೀವು ಒಂದೊಂದು ಲೈನಲ್ಲಿ ನಿಮ್ಮ ಅಭಿಪ್ರಾಯ ಹೇಳ್ಬಿಡಿ ಅಷ್ಟೇ, ಅಟ್ಲೀಸ್ಟ್ ಚೆನ್ನಾಗಿರುತ್ತೆ. ಬನ್ನಿ ಇಶಾನಿ, ಪವಿ, ಪ್ಲೀಸ್ ಎಲ್ಲ ಬನ್ನಿ. ಹಾ, ಚೆನ್ನಾಗಿರುತ್ತೆ. <laughs> ಓಕೆ, ಸೊ ಇವಾಗ ನೀವೇ ಡಿಸೈಡ್ ಮಾಡಿ ಯಾರು ಫಸ್ಟ್ ಮಾತಾಡ್ತೀರಾ ಅಂತ. So to you guys. ಹಾ, ಆಲ್ರೆಡಿ ತನಿಷಾ.
ತನಿಷಾ ಇಂದ ಶುರು ಮಾಡೋಣ ದಯವಿಟ್ಟು.
ಓಕೆ.
ಮೊದಲನೇದಾಗಿ ಆ, ಇವತ್ತು ಇಲ್ಲಿ ಬಂದಿರುವಂತಹ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನ ಹೇಳ್ತಾ, ಸ್ವಾಗತ ಅನುಷ್ ಅವ್ರು ಕೋರಿದ್ದಾರೆ. ಸೊ ಹಾಗಾಗಿ thanks for coming ಅಂತ ಹೇಳ್ತಾ I start. ಮೊದಲನೇದಾಗಿ again wishing Karthik a very happy birthday. ಒಳ್ಳೇದಾಗ್ಲಿ, ಖುಷಿ ಖುಷಿಯಾಗಿರು, ಆರಾಮಾಗಿರು. And I would love to call another ಮುಖ್ಯ ಅತಿಥಿ ಆನ್ ಸ್ಟೇಜ್. ಕಾಣದ ಕೈ ಒಂದು ಯಾವಾಗ್ಲೂ ಸಪೋರ್ಟ್ ಮಾಡ್ತಾ ಇರುತ್ತೆ. ಪಾಪ ಅವ್ರಿಗೊಂದು ಸಣ್ಣ ಪಾತ್ರ ಕೂಡ ಕೊಡ್ಲಿಲ್ಲ ನಮ್ಮ ಗುರು ಸರು. ಸೊ ಮೇಡಮ್ ಪ್ರೀತಿಕಾ ದೇಶಪಾಂಡೆ ಅವ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. ನಮ್ಮ ಜೊತೆಲಿ ನೀವು ಬಂದ್ರೇನೆ ನಮ್ಗೆಲ್ರಿಗೂ ಖುಷಿ. Please come. ಅದಾದ್ಮೇಲೆ ನಾನು ಮಾತು ಶುರು ಮಾಡೋದು. Please come, please come.